ನಮಸ್ತೆ ಸ್ನೇಹಿತರೆ, ನಾವಿವತ್ತು ಪುರಾಣ ಸಿದ್ಧ ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ವರದರಾಜ ಸ್ವಾಮಿ ದೇವಸ್ಥಾನವಿದೆ. ಈ ದೇವಸ್ಥಾನದ ಐತಿಹ್ಯ ಏನು ಅಂತ ಹೇಳಿದ್ರೆ, ವಿಷ್ಣುವರ್ಧನನ ತಾಯಿ ತಾಯಿಗೆ ದೃಷ್ಟಿದೋಷ ಬರುತ್ತೆ. ಆಗ ರಾಮಾನುಜಾಚಾರ್ಯರನ್ನ ಕೇಳಲಾಗಿ ಅವರು ಕಂಚಿ ವರದರಾಜ ಸ್ವಾಮಿಯ ದರ್ಶನವನ್ನ ಮಾಡಿದರೆ ದೃಷ್ಟಿದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಳಿ ವಯಸ್ಸಿನವರಾದ ಅವರ ತಾಯಿಯನ್ನು ಅಲ್ಲಿವರೆಗೆ ಕರೆದುಕೊಂಡು ಹೋಗೋದಾಗ ಸಮಸ್ಯೆ ಆಗಿದ್ದಾಗ ಆ ಕಂಚಿ ವರದರಾಜ ಸ್ವಾಮಿಯ ರೀತಿಯಲ್ಲೇ ಇಲ್ಲಿ ಒಂದು ವರದರಾಜನನ್ನ ಪ್ರತಿಷ್ಠಾಪನೆ ಮಾಡಿ ತಾಯಿಗೆ ದರ್ಶನ ಮಾಡಿಸ್ಬೇಕು ಅಂತ ವಿಷ್ಣುವರ್ಧನರಿಗೆ ಅನ್ನಿಸುತ್ತೆ. ಆಗ ಶಿಲ್ಪಿಗಳಿಂದ ಸುಮಾರು ಹದಿನೆಂಟು ಅಡಿ ಎತ್ತರದ ಶ್ರೀ ಕಂಚಿಯಲ್ಲೇ ಇರುವಂತಹ ವರದರಾಜ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನರಸಿಂಹಸ್ವಾಮಿ ಕ್ಷೇತ್ರದ ಪಕ್ಕದಲ್ಲೇ ಪ್ರತಿಷ್ಠಾಪನೆಯನ್ನ ಮಾಡಿ ತಾಯಿಗೆ ದರ್ಶನ ಮಾಡಿದಾಗ ದೃಷ್ಟಿದೋಷ ಪರಿಹಾರ ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ದೃಷ್ಟಿಯ ದೋಷ ಇದ್ದರೂ ಸಹ ಈ ಸ್ವಾಮಿಯ ದರ್ಶನದಿಂದ ಪರಿಹಾರ ಆಗತ್ತೆ ಅನ್ನೋದು ಇಲ್ಲಿಯ ಕ್ಷೇತ್ರ ಪ್ರತೀತಿ. ಇಲ್ಲಿಗೆ ಬರ್ತಾ ಇರ್ತಾರೆ. ಇದು ಪುರಾಣ ಮತ್ತು ಇತಿಹಾಸ, ಅಂದ್ರೆ ವಿಷ್ಣುವರ್ಧನ ಕಾಲದಲ್ಲಿ ನಡೆದಿರುವಂತದ್ದು ಈ ಕ್ಷೇತ್ರದ ಪ್ರತೀತಿ ಅಂತ ಹೇಳ್ತಾ, ವರದ ಕಂಚಿಯಲ್ಲಿ ದರ್ಶನ ವರದರಾಜನನ್ನ ದರ್ಶನ ಮಾಡಿದಾಗ ನಿಮಗೆ ಯಾವ ರೀತಿ ಪುಣ್ಯ ಫಲ ಪ್ರಾಪ್ತಿಗಳಾಗ್ತವೋ ಅದೇ ರೀತಿ ಫಲಗಳು ಇಲ್ಲೂ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಕ್ಷೇತ್ರದ ಬಗ್ಗೆ ಗೊತ್ತಿರೋರ ಸಂಖ್ಯೆ ಕಡಿಮೆ, ಹಾಗಾಗಿ ಇಲ್ಲಿ ಬರೋರ ಸಂಖ್ಯೆನೂ ಕಡಿಮೆ. ಇದಿರೋದು ಮದ್ದೂರು ಸಿಟಿಯ ಮದ್ದೂರು ಸಿಟಿಯಲ್ಲೇ ಇರುವಂತ ನರಸಿಂಹಸ್ವಾಮಿ ಕ್ಷೇತ್ರದ ದೇವಸ್ಥಾನದ ಪಕ್ಕದಲ್ಲೇ ಈ ದೇವಸ್ಥಾನನೂ ಇದೆ. ಬೆಂಗಳೂರು ಮೈಸೂರು ಮಾರ್ಗವಾಗಿ ಹೋಗುವವರು ಮದ್ದೂರಿನಲ್ಲಿ ಇಳ್ಕೊಂಡು ಇಲ್ಲಿ ಬರಬಹುದು, ಇಲ್ಲಿ ಬಂದು ಸ್ವಾಮಿಯ ದರ್ಶನವನ್ನ ಮಾಡಬಹುದು. ಇಲ್ಲಿ ಆ ಅರ್ಚಕರ ಸಂಖ್ಯೆನೂ ಸಹ ನೀಡಿರ್ತೀವಿ. ನೀವು ಅರ್ಚಕರಿಗೆ ಫೋನ್ ಮಾಡಿಕೊಂಡು ಕೂಡ ಬಂದು ಇಲ್ಲಿ ದರ್ಶನ ಪಡೆಯಬಹುದು. ಮತ್ತೆ ಸ್ವಾಮಿಗೆ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ ಕಾಲ ಕಾಲಕ್ಕೆ ವಿಶೇಷ ದಿನಗಳಲ್ಲಿ. ಅಂತ ದಿನಗಳಲ್ಲೂ ಕೂಡ ನೀವು ಅವ್ರನ್ನ ಸಂಪರ್ಕಿಸಿ ಬಂದು ನೀವು ಸ್ವಾಮಿಯ ಸೇವೆಯನ್ನ ಮಾಡಬೇಕು ಅಂತ ಕೇಳ್ಕೊಂತೀವಿ. ಇದು ಅಡ್ರೆಸ್ ಬಂದು ಬೆಂಗಳೂರು ಮೈಸೂರು ರೋಡಿನ ಪಕ್ಕದಲ್ಲೇ ಇರುವಂತ ಮೈಸೂರಿನಲ್ಲಿ, ಸಾರಿ ಮದ್ದೂರಿನ ಒಳಗಡೆ ಮದ್ದೂರಿನ ಒಳಗಡೆ ಸಿಟಿಯಲ್ಲಿ ನರಸಿಂಹಸ್ವಾಮಿ ಪಕ್ಕದಲ್ಲೇ ಇದೆ ವರದರಾಜ ಸ್ವಾಮಿ ದೇವಸ್ಥಾನ. ಇಲ್ಲಿ ಬಂದು ದೇವರ ದರ್ಶನ ಮಾಡಬೇಕು ಅಂತ ಕೇಳ್ಕೊಂತೀವಿ. ನಮಸ್ಕಾರ.